Yatnal ಅವರು. ಸೊ ಅದಕ್ಕೆ ಇದೀಗ ರಿಯಾಕ್ಟ್ ಮಾಡಿದ್ದಾರೆ ವಿಜಯೇಂದ್ರ. ವಿಜಯೇಂದ್ರ ಒಬ್ಬ ಮಹಾ ಭ್ರಷ್ಟ, BSY ಮೇಲೆ ಗಂಭೀರ ಆರೋಪ, ವಿರೋಧ ಪಕ್ಷಗಳ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪ ಕುಟುಂಬ ಹಗರಣ ಮಾಡಿದಂತಹ ಕುಟುಂಬ ಅಂತ ಹೇಳಿ ಸಮರ ಸಾರಿದ್ದಾರೆ. ರಾಜ್ಯದಲ್ಲಿ ವಿಜಯೇಂದ್ರನನ್ನ ಯಾಕೆ ನಮ್ಮ ಮೇಲೆ ಹೇರ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ತಮ್ಮ ವಂಶ ಪಾರಂಪರಿಕ ರಾಜಕೀಯಕ್ಕಾಗಿ ನನ್ನನ್ನ ತುಳಿತಾ ಇದ್ದಾರೆ, ತುಳಿದಿದ್ದಾರೆ. ಹೈಕಮಾಂಡ್ ಕ್ರಮ ಕೈಗೊಳ್ಳದೆ ಇದ್ರೆ ನಂಬಿಕೆಯನ್ನ ಕಳೆದುಕೊಳ್ತಾರೆ. ವಿಜಯಪುರದಲ್ಲಿ ಶಾಸಕ basangouda patil yatnal ಕಿಡಿಕಾರ್ತಾ ಇದ್ದಾರೆ. ಬಿಜೆಪಿ ಪ್ರಧಾನಿ ಮೋದಿ ವಿರುದ್ಧ ನನ್ನ ಹೋರಾಟ ಅಲ್ಲ ಅನ್ನೋದು ಕ್ಲಿಯರ್ ಆಗಿದೆ ಅವರಿಗೆ. ವಿಜಯೇಂದ್ರ ಕುಟುಂಬದ ವಿರುದ್ಧ ನನ್ನ ಹೋರಾಟ ಅಂತ ಹೇಳಿ yatnal ಹೇಳ್ತಾ ಇದ್ದಾರೆ. ಯಡಿಯೂರಪ್ಪ ವಿಜಯೇಂದ್ರ ಸೇರಿ ನನ್ನನ್ನ ತುಳಿದಿದ್ದಾರೆ, ಎಷ್ಟು ತುಳಿಯೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ತುಳಿತಾ ಇದ್ದಾರೆ ರಾಜ್ಯದಲ್ಲಿ ಅಂತ ಹೇಳಿ yatnal ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದೇನು ಹೊಸದೇನಲ್ಲ ಅವರು ಆರೋಪವನ್ನ ಮಾಡ್ತಾ ಇರೋದು. ಈ ಹಿಂದಿನಿಂದಲೂ ಕೂಡ ಯಾವಾಗ ಕುಟುಂಬ ರಾಜಕಾರಣ ಬಿಜೆಪಿಯಲ್ಲಿ ಇಲ್ಲ ಅನ್ನುವಂತಹ ಮಾತುಗಳನ್ನ ಅಮಿತ್ ಶಾ ಹೇಳಿದ್ರು, ಆಗಿಲಿಂದಲೂ ಶುರುವಾದಂತಹ ಈ ಒಂದು ವಿಚಾರ ಯಾವಾಗ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟುವಂತಹ ಕೆಲಸಗಳಾಯ್ತೋ ವಿಜಯೇಂದ್ರನನ್ನ ಆಗಿನಿಂದಲೂ ಕೂಡ yatnal ನಾಲಿಗೆ ಹರಿಬಿಡುವಂತಹ ಕೆಲಸವನ್ನ ಮಾಡ್ಕೊಳ್ತಾ ಬಂದಿದ್ದಾರೆ, ನನ್ನನ್ನ ತುಳಿತಾ ಇದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಇನ್ ಮುಂದಕ್ಕೆ ಏನಾಗತ್ತೆ ಗೊತ್ತಾ ರಮ್ಯಾ, ಇದು ಉಚ್ಚಾಟನೆ ಅಂತೂ ಆಗಿದೆ.
ಹೌದು,
ಇದೇ ರೀತಿಯಾಗಿ ಅಗೇನ್ ಪಕ್ಷದಲ್ಲಿರೋರ್ ಬಗ್ಗೆ ಮಾತಾಡ್ತಾ ಇದ್ದಾರೆ yatnal ಅವರು. ಬಿಜೆಪಿ ಅಥವಾ ರಾಜ್ಯ ಬಿಜೆಪಿ ಅವ್ರು ಕೇಳೋದು ಒಂದೇ ಪ್ರಶ್ನೆ, ನಿನ್ ಕೆಲಸ ಏನಿದೆ ನೀನ್ ನೋಡ್ಕೊಳ್ಳಯ್ಯ, ನಿನ್ಗೂ ನಮ್ಮ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ಮಾತಾಡ್ಬಿಡ್ತಾರೆ.
ಸಂಬಂಧ ಇಲ್ಲ.
ಯಾಕೆ yatnal ಅವರು ಇಷ್ಟೆಲ್ಲ ಆದ್ರೂ ಕೂಡ ಬುದ್ಧಿ ಕಲ್ತಿಲ್ವೋ ಗೊತ್ತಿಲ್ಲ. ಈಗೇನು ಈಗ ಮುರ್ಕೊಂಡಿರುವಂತಹ ಕೊಂಡಿಯನ್ನ ಬೆಸೆದ್ಕೊಳ್ಳೋ ಪ್ರಯತ್ನದಲ್ಲಂತೂ ಅವರಿದ್ದಾರೆ. ಹೈಕಮಾಂಡ್ಗೆ ಮನವರಿಕೆ ಮಾಡ್ಕೊಡ್ಬೇಕು, ಹಾಗೆ ನನ್ನ ಪಕ್ಷಕ್ಕೆ ಸೇರ್ಬೇಕು ಅಂತಿರುವ yatnal ಹಾಗೆ ಯಾಕೆ ಇದೇ ದಾರಿ ಅಥವಾ ಈ ತಪ್ಪು ದಾರಿಯನ್ನೇ ತುಳಿತಾ ಇದ್ದಾರೆ ನನ್ಗಂತೂ ಗೊತ್ತಾಗ್ತಿಲ್ಲ. ಒಂದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ರಾಜ್ಯ ಬಿಜೆಪಿ ಉಲ್ಟಾ ತಿರುಗ್ತಾರೆ ನೋಡಿ ಎಲ್ಲರೂ ಕೂಡ. ಯೋ ನಿಂದೇನ್ ಕೆಲಸ ಇದೆ ಅದ್ ನೋಡ್ಕೊಳ್ಳೆ, ನನ್ನ ಪಕ್ಷದ್ದು ನಮ್ಮ ಪಕ್ಷದ ನಾವೇನಾದ್ರು ಮಾಡ್ಕೊಳ್ತೀವಿ, ನನ್ಗೂ ಅಂದ್ರೆ ನಮ್ಮ ಪಕ್ಷಕ್ಕೂ ನಿಮ್ಗೂ ಈಗ ಸಂಬಂಧವೇ ಇಲ್ಲಲ್ಲ ಅಂತ ಮಾತಾಡುವ ದಿನಗಳನ್ನ ಇವರೇ ಬರಮಾಡ್ಕೊಳ್ತಾ ಇದ್ದಾರೆ yatnal. ಗೊತ್ತಿಲ್ಲ ಯಾಕಂತ ಹೇಳಿದ್ರೆ ಇವರು ಉಚ್ಚಾಟನೆ 3 ಸಲ ಆಗೋಕ್ಕೂ ಕಾರಣ ಯಡಿಯೂರಪ್ಪ ಫ್ಯಾಮಿಲಿನೇ. ಅಂದ್ರೆ ಯಡಿಯೂರಪ್ಪ ಫ್ಯಾಮಿಲಿಯ ವಿಚಾರವೇ. ಬಾಯಿಗೆ ಬಂದಂಗೆ ಹೇಳಿಕೆನ ಕೊಡ್ತಾ ಇದ್ದಿದ್ದು. ಆರಂಭದ ದಿನದಲ್ಲಿ ಯಡಿಯೂರಪ್ಪ ಶೋಭಾ ಕರಂದ್ಲಾಜೆ ಬಗ್ಗೆ ಬಾಯಿಗೆ ಬಂದಂಗೆ ಹೇಳಿಕೆ ಕೊಟ್ಟರು, ಉಚ್ಚಾಟನೆ ಆದ್ರು, JDS ಹೋದ್ರು, ಅಗೇನ್ ಸೇಮ್ ಹಿಂಗೆ ಆಯ್ತು. ಈಗ ಮೂರನೇ ಬಾರಿಯೂ ಕೂಡ ವಿಜಯೇಂದ್ರ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಉಚ್ಚಾಟನೆವಾಗಿದ್ದಾರೆ. ಹಿಂದೂ ಸನಾತನ ರಕ್ಷಣೆಗಾಗಿ ಗಟ್ಟಿ ನಿರ್ಧಾರ ಮಾಡುವ ಸಮಯ ಬರುತ್ತಂತೆ. ಇವತ್ತಿನಿಂದಲೇ ಜನಜಾಗೃತಿ ಶುರು ಮಾಡ್ತೀನಿ, ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತೀನಿ. ಯಡಿಯೂರಪ್ಪ ಆಡಳಿತದಲ್ಲಿ ಹಿಂದೂಗಳ ಹತ್ಯೆಯಾಗಿತ್ತು, ಇವೆಲ್ಲವೂ yatnal ಅವರ ಮಾತು. ಆಗ ಎನ್ಕೌಂಟರ್ ಮಾಡೋ ಧೈರ್ಯವನ್ನ ಮಾಡ್ಲಿಲ್ಲ. ಕಾಂಗ್ರೆಸ್ ಒಂದು ಮುಸ್ಲಿಂ ಪಕ್ಷ, ಅದ್ರ ಬಗ್ಗೆ ನಾನು ಏನು ಹೇಳಕ್ಕಾಗಲ್ಲ. ಅಂದ್ರೆ ಮಾಧ್ಯಮದವರು ಹೋಗಿ ಕೇಳಿದ್ದಾರೆ, ಏನ್ ಮಾಡ್ತೀರಿ, ಯಾಕೆ ಹಿಂಗ್ ಮಾಡ್ಕೊಳ್ತಾ ಇದ್ದೀರಿ, ಆಯ್ತು ಮುಂದಕ್ಕೆ ಏನು ಬೇರೆ ಪಕ್ಷ ಏನಾದ್ರು ಚೇಂಜ್ ಮಾಡ್ತೀರಾ, ಬೇರೆ ಪಕ್ಷ ಅಂದ್ರೆ ಯಾವ್ದಕ್ಕೆ ಹೋಗ್ಬೇಕು, ಉಳ್ದಿರೋದು ಕಾಂಗ್ರೆಸ್. ಇವರ ಸಿದ್ಧಾಂತಕ್ಕೂ ಅವರ ಸಿದ್ಧಾಂತಕ್ಕೂ ಅಜಗಜಾಂತರ ವ್ಯತ್ಯಾಸ, ವ್ಯತ್ಯಾಸ ಅನ್ನೋದಕ್ಕಿಂತ ವಿರುದ್ಧವಾಗಿದೆ. ಇವರು ಹಿಂದುತ್ವ, ಅವ್ರೀಗ ಕಾಂಗ್ರೆಸ್ ಮೇಲೆ ಕೇಳಿ ಬರುವಂತಹ ಆರೋಪ ಅಲ್ಪಸಂಖ್ಯಾತರನ್ನ ಹೋಲಿಕೆ ಮಾಡ್ತಾರೆ ಅಂತ. ಅಜಗಜಾಂತರ ವ್ಯತ್ಯಾಸ ಅಥವಾ ವಿರುದ್ಧವಾಗಿದೆ ಸಿದ್ಧಾಂತಗಳು. ಹೋಗ್ತಾರ ಇಲ್ಲ. ಉಳ್ದಂತಹ ಯಾವ್ದು ಪಾರ್ಟಿ ಪ್ರಜಾಕೀಯ ಅದಂತೂ ಹೇಳೋ ಹೆಸರಿಲ್ದಂಗೆ ಆಗ್ಬಿಟ್ಟಿದೆ. ಆಮ್ ಆದ್ಮಿ ಹೋಗ್ತಾರ? ನೋ.
ಅದು ಈಗ JDSಗೆ ಹೋಗೋಕ್ಕೆ ಅದು ಕೂಡ ಮಡ್ಜಾಗಿ ಹೋಗ್ಬಿಟ್ಟಿದೆ. ಉಳ್ಕೊಂಡಿರೋ ಆಯ್ಕೆ ಒಂದು ಹೊಸ ಪಕ್ಷ ಕಟ್ಟಬೇಕು, ಇಲ್ಲಾಂದ್ರೆ ಇರೋದಕ್ಕೆ ವಾಪಸ್ ಹೇಗಾದ್ರೂ ಮಾಡಿ ಸರ್ಕಸ್ ಆದ್ರೂ ಮಾಡಿ ಸೇರ್ಕೊಳ್ಬೇಕು. ಬಟ್ ಆ ಮಾರ್ಗವನ್ನ ಹುಡುಕದೆ ಯತ್ನಾಳ್ ಅವರು ಅಗೇನ್ ತಪ್ಪಿನ ಮೇಲೆ ತಪ್ಪು ಮಾಡ್ಕೊಳ್ತಾ ಇದ್ದಾರೆ. ಯಡಿಯೂರಪ್ಪ ಫ್ಯಾಮಿಲಿನ ಮತ್ತೆ ದೂಷಿಸ್ತಾ ಇದ್ದಾರೆ. ಹೈಕಮಾಂಡ್ ಇದೆಲ್ಲದಕ್ಕೂ ಹೇಗೆ ರೆಸ್ಪಾಂಡ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ. ಏನೋ RSS leader ಒಬ್ರನ್ನ ಭೇಟಿ ಆದ್ರಂತೆ, ಇವೆಲ್ಲವೂ ಕೂಡ ಅಂತೆ ಕಂತೆ ಆದ್ರಂತೆ, ಅವ್ರು ಹ್ಞೂ ಅಂದ್ರಂತೆ, ನಾವು ಹೇಳ್ತೀವಿ ಅಂದ್ರಂತೆ. ಈ ಅಂತೆ ಕಂತೆಗಳ ನಡುವೆ ನಿಜಾಂಶ ಎಷ್ಟು, ಅದು ಯಾವ ರೀತಿಯ ಪರಿಣಾಮವನ್ನ ಹೈಕಮಾಂಡ್ ಮೇಲೆ ಬೀರುತ್ತೆ, ಹೈಕಮಾಂಡ್ಗೆ ಒತ್ತಡವನ್ನ ಹೇರ್ತಾರ, ಕಾದು ನೋಡೋಣ. ಸದ್ಯಕ್ಕೆ ಕುಟುಂಬ ರಾಜಕಾರಣದ ಬಗ್ಗೆ ಆರಂಭದ ದಿನದಿಂದಲೂ ಕೂಡ ಯತ್ನಾಳ್ ವಿರೋಧಿಸ್ತಾ ಬರ್ತಾ ಇದ್ರು. ಆದ್ರೆ ಯಡಿಯೂರಪ್ಪ ಕುಟುಂಬ ರಾಜಕಾರಣವನ್ನ ಮಾತ್ರ ಅವರು ವಿರೋಧಿಸ್ತಾ ಇದ್ದಿದ್ದು. ಬೀದರ್ನಿಂದ ಚಾಮರಾಜನಗರ ಜಿಲ್ಲೆವರೆಗೂ ಕೂಡ ಅವೇರ್ನೆಸ್ ಮೂಡಿಸ್ತೀನಿ, ಕರಾವಳಿಯಿಂದ ಕೋಲಾರದವರೆಗೂ ಕೂಡ ಜಾಗೃತಿ ಮೂಡಿಸ್ತೀವಿ. ಯಾರು? ಯತ್ನಾಳ್ ಹೇಳ್ತಾ ಇರೋದು. ಹಿಂದೂ ಪಕ್ಷ ಕಟ್ಟುವಂತೆ ಜನರಿಂದ ನನಗೆ ಕರೆಗಳು ಬರ್ತಾ ಇದೆ. ಹಿಂದೂಗಳ ರಕ್ಷಣೆ ಮಾಡೋದು ಯಾರು? ನಾವೇ ನಿಂತ್ಕೋಬೇಕಲ್ವಾ ಈಗ ಹಿಂದೂಗಳ ಪರವಾಗಿ? ವೋಟ್ ಹಾಕಿದ್ದು ನಮ್ಗಳ ರಕ್ಷಣೆಗೆ ಅಲ್ವಾ? ಅಂದ್ರೆ ಹಿಂದೂಗಳ ರಕ್ಷಣೆ ಮಾಡ್ಬೇಕು ಅಂತಲೇ ಅಲ್ವಾ? ಬಿಜೆಪಿ ನೈತಿಕ ಅಧಿಪತನಕ್ಕೆ ವಿಜಯೇಂದ್ರನೇ ಕಾರಣ. ರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದನ್ನ ಹೈಕಮಾಂಡ್ ತಿಳ್ಕೋಬೇಕು ಅಂತ ಅಗೇನ್ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾವು ಸರ್ವೆ ಮಾಡಿ ನಿರ್ಧಾರವನ್ನ ಮಾಡ್ತೀವಿ, ಹಿಂದೂ ಪರ ಪಕ್ಷ ಬೇಕಾ ಬೇಡವಾ ಅಂತ ಮಲೆನಾಡು ಭಾಗ, ಕರಾವಳಿ ಭಾಗ, ಬಯಲುಸೀಮೆ ಎಲ್ಲಾ ಭಾಗದಲ್ಲೂ ಕೂಡ, ಕಲ್ಯಾಣ ಕರ್ನಾಟಕ ಭಾಗ ಎಲ್ಲಾ ಭಾಗದಲ್ಲೂ ನಾವು ಸರ್ವೆ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಯತ್ನಾಳ್. ಹಾಗಾದ್ರೆ ಜನರ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾದ್ರೆ ಜನರು ಓಕೆ ನೀವೊಂದು ಪಕ್ಷವನ್ನ ಮಾಡಿ ಅಂತ ಅಂದ್ರೆ ಪಕ್ಷವನ್ನ ಮಾಡ್ತಾರಾ? ಹೌದು ಅಂತ ಹೇಳಲಾಗ್ತಾ ಇದೆ. ಇನ್ನು ಹಿಂದೂಗಳ ಅಧಿಪತನಕ್ಕೆ ಈ ಯಡಿಯೂರಪ್ಪ ಫ್ಯಾಮಿಲಿ ವಿಜೇಂದ್ರ ಅವರೇ ಕಾರಣ, ಇದು ಹೈಕಮಾಂಡಿಗೆ ಗೊತ್ತಾಗ್ತಿಲ್ಲ ಅಂತ ಪದೇ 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 ಇದೇ ವಿಚಾರವನ್ನ ಪುನರುಚ್ಚರಿಸ್ತಾ ಇದ್ದಾರೆ ಯತ್ನಾಳ್. ಮುಂದಿನ ದಿನಗಳಲ್ಲಿ ಇದು ಇನ್ಯಾವ ರೀತಿಯ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದ್ ನೋಡೋಣ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಅವರ ಮುಂದಿನ ಸ್ಟೆಪ್ ಗೊತ್ತಾಗೋಗ್ಬಿಡುತ್ತೆ. ಹೊಸ ಪಕ್ಷನ ಅಥವಾ ವಾಪಸ್ ಮರಳಿ ಗೂಡಿಗೆ ಅನ್ನುವ ರೀತಿಯಲ್ಲಿ ಹೈಕಮಾಂಡ್ ಕೆಲವೊಂದು ಕಂಡೀಷನ್ಗಳನ್ನ ಹಾಕಿ ವಾಪಸ್ ಕರೆದುಕೊಳ್ಳುತ್ತೆ ಅಂದ್ರೆ ಹೈಕಮಾಂಡ್ ಮೇಲಿರುವಂತಹ ಗಂಭೀರತೆ ಪ್ರಶ್ನೆ ಮಾಡುವಂಗಾಗತ್ತೆ. ಸೀರಿಯಸ್ನೆಸ್ ಇಲ್ಲ ಹೈಕಮಾಂಡ್ಗೆ. ಉಚ್ಚಾಟನೆ ಅಂದ್ರೆ ಚಿಕ್ಕ ಪುಟ್ಟ ಪದ ಅಲ್ಲ, ಸಸ್ಪೆಂಡ್ ಪೂರ್ತಿ 6 ವರ್ಷಗಳ ಕಾಲ. ವಾಪಸ್ ತಗೊಳುತ್ತೆ ಅಂದ್ರೆ ಎಲ್ಲರೂ ಅದನ್ನೇ ಮಾಡ್ತಾರೆ, ಬಾಯಿಗೆ ಒಂದಂಗೆ ಮಾತಾಡ್ತಾರೆ, ಆಮೇಲೆ ಮನವರಿಕೆ ಮಾಡ್ಕೊಳ್ಳೋಣ ಬಿಡು ಹೈಕಮಾಂಡ್ಗೆ ಯಾರ ಮೇಲಾದ್ರೂ ಇನ್ಫ್ಲೂಯೆನ್ಸ್ ಮಾಡಿಸಿ ವಾಪಸ್ ಪಕ್ಷಕ್ಕೆ ಬರೋಣ ಅಂದ್ಕೊಳ್ತಾರೆ. ಏನಾಗುತ್ತೆ ಹೈಕಮಾಂಡ್ ನಿರ್ಧಾರ ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ.